ಇವಾಗ ಹಾಗೆ ಹೋಗೋಣ ಆಯಿತಾ. ನೋಡಿದ್ರಲ್ಲ, ತುಂಬ ಸೈಲೆಂಟಾಗಿ ನಾವು ಹೋಗ್ತಾ ಇದ್ದೀವಿ, ಸಿಗ್ಬೋದು ನಮಗೆ. ಇಲ್ಲಿ ಏನಕ್ಕೆ ಇವಾಗ ಮೌನವಾಗಿ ಹೋಗ್ತಾ ಇದ್ದೀನಿ ಅಂದರೆ, ಈ ಒಂದು ಪ್ಲೇಸ್ ಬಂದು ಆ ಕಾಡಾನೆ ತಿರುಗುವಂಥ ಒಂದು ಜಾಗ ಆಗಿರುತ್ತೆ ಇದು. ಆ ಒಂದು ಕಾರಣದಿಂದ ನಾನು ಮಾತಾಡದೆ ಹಂಗೆ ಹೋಗ್ತಾ ಇದ್ದೀನಿ. ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ಲೇಸಲ್ಲೇ ಅದು ಸುತ್ತಾಡ್ತಾನೇ ಇರುತ್ತೆ ಆ ಒಂದು ಕಾಡಾನೆ ಮರಿ, ಆಯಿತಾ. ಆ ಒಂದು ಕಾರಣದಿಂದ ನಾನು ಮಾತಾಡದೇ ಈ ಒಂದು ಪಾಯಿಂಟಲ್ಲಿ ವಿಡಿಯೋ ಮಾಡಿದ್ದೀನಿ. ಏನಕ್ಕಂದರೆ ಈ ಫುಲ್ಲು ಏರಿಯಾ ಅದು ಒಂದು ಓಡಾಡುವಂಥ ಒಂದು ಏರಿಯಾ. ಆ ಒಂದು ಕಾರಣದಿಂದ ನಾನು ಮಾತಾಡೋಕ್ಕೆ ಹೋಗಿಲ್ಲ. ಮತ್ತು ಇನ್ನೊಂದು ವಿಷಯ, ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಆಯಿತಾ. ಕಮೆಂಟು ಒಬ್ಬೊಬ್ಬರು ಒಂದೊಂದು ಥರ ಕಮೆಂಟ್ ಮಾಡಿದ್ದೀರಾ, ಭಾರಿ ಖುಷಿಯಾಗುತ್ತೆ ಕೆಲವೊಂದು ಕಮೆಂಟ್ ನೋಡುವಾಗ, ಕೆಲವೊಂದು ಕಮೆಂಟ್ ನೋಡುವಾಗ ತುಂಬ ಬೇಜಾರಾಗುತ್ತೆ. ಅದ್ರ ಬಗ್ಗೆಯೂ ಸ್ವಲ್ಪ ವೀಡಿಯೋ ಮಾಡೋಣ. ನಾನು ಮುಂಚೆನೇ ಹೇಳಿದ್ದೀನಿ, ಈ ವಿಡಿಯೋದಲ್ಲಿ ನನಗೆ ಆ ಕಾಡಾನೆ ನನ್ನ ವೀಡಿಯೋದಲ್ಲಿ ಸಿಗ್ಬೋದು, ಸಿಗದೇ ಇರ್ಬೋದು, ಆಯಿತಾ. ಇದು ಒಂದು ಆನೆ ಮರಿ ನೋಡಬೇಕಂತಲೇ ಅಂದ್ಕೊಂಡು ನೀವು ವೀಡಿಯೋ ನೋಡೋರು ತುಂಬ ಜನ ಇದ್ದಾರೆ, ಮತ್ತು ಪರಿಸರ ನೋಡೋರು ತುಂಬ ಜನ ಇದ್ದಾರೆ. ಏನಕ್ಕಂದರೆ ತುಂಬ ಜನ ಸಿಟಿ ನೋಡಿ ಬೇಜಾರಾಗಿರ್ತೀರ. ಆ ಒಂದು ಕಾರಣದಿಂದ ಈ ಒಂದು ಪ್ಲೇಸ್ ಇದೆಯಲ್ಲ, ಇದು ತುಂಬ ಚೆನ್ನಾಗಿರೋ ಒಂದು ಪ್ಲೇಸು, ಒಳ್ಳೆ ದೊಡ್ಡ ಕಾಡು ಇದು. ಈ ಒಂದು ಕಾರಣದಿಂದ ನಾನು ಮತ್ತು ನಮ್ಮ ಆನೆ ಹೋಗುವಂಥ ಒಂದು ಜಾಗದಲ್ಲಿ ನೀವು ಈ ಮರ ಗಿಡಗಳನ್ನೆಲ್ಲ ನೋಡ್ಬೋದು. ನಾವು ಎಷ್ಟು ಒಂದು ಕಷ್ಟಪಟ್ಟು ಇದ್ರ ಒಳಗಡೆ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ. ಡೈಲಿ ಇದೇ ವೀಡಿಯೋ ಹಾಕ್ತೀಯಾ ಹಂಗೆ ಹಿಂಗೆ ಅಂತ ತುಂಬ ಜನ ಬೋರ್ ಆಗ್ತಿದೆ, ಬೇಜಾರಾಗ್ತಿದೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ನನಗೂ ಗೊತ್ತಾಗುತ್ತೆ, ಆದರೆ ಏನು ಮಾಡೋಣ, ನಾವು ಕಾಡಲ್ಲಿರೋ ಜನ ಆಗಿರೋ ಕಾರಣದಿಂದ ಕಾಡು ಬಿಟ್ಟರೆ ಇನ್ನೇನು ನಮಗೆ ಸಿಗಲ್ಲ. ಅಲ್ಲಿರೋ ಒಂದು ಮರ ಗಿಡಗಳನ್ನ ನಿಮಗೆ ತೋರಿಸ್ಬೇಕಾಗುತ್ತೆ, ಅದು ಬಿಟ್ಟರೆ ಇನ್ನೇನು ನಮ್ಗೆ ಗೊತ್ತಿಲ್ಲ. ಇನ್ನು ಮುಂದೆ ಫ್ಯೂಚರಲ್ಲಿ ನೋಡೋಣ, ನೀವು ಇಷ್ಟಪಟ್ಟ ಥರನೇ ತುಂಬ ಕಡೆಯೂ ಹೋಗಿ ವೀಡಿಯೋ ಮಾಡೋಣ. ಆನೆ ವೀಡಿಯೋ ಬಿಟ್ಟು ತುಂಬ ಬೇರೆ ಬೇರೆ ಆನೆ ವೀಡಿಯೋ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಟೈಮ್ ಬರಲಿ, ತಾಳಿದವ ಬಾಳಿದ ಅಂತ ದೊಡ್ಡವರೇ ಹೇಳಿದ್ದಾರೆ. ಆ ಒಂದು ಕಾರಣದಿಂದ ನಿಧಾನವಾಗಿಯೇ ಚಲಿಸೋಣ. ಅದೇನೋ ಒಂದು ಡೈಲಾಗೇ ಐತೆ ಅಂತ, ನಿಧಾನವಾಗಿ ಹೋದರೂ ನಿಯತ್ತಾಗಿ ಹೋಗ್ಬೇಕಂತೆ ಆ ಒಂದು ದಾರೀಲಿ, ಅದರಲ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆ ಥರ ಪಟ್ಟವನು ಯಾವತ್ತೂ ಎಲ್ಲಿರ್ತಾನೆ ಏನಾಗ್ತಾನೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ನಿಧಾನಾಗಿ ನಾವು ಚಲಿಸೋಣ, ನಿಧಾನಾಗಿ ಎಲ್ಲ ಮಾಡೋಣ. ಸಡನ್ನಾಗಿ ಕೈಗೆ ಬಂತಂತ ಎಲ್ಲ ಬಡಿದು ಬಾಯಿಗೆ ಹಾಕೋದಲ್ಲ, ಒಂದಲ್ಲ ಒಂದು ಟೈಮು ಅದು ನಮಗೇ ಸಿಗುತ್ತೆ. ನಮಗೆ ಸ್ವಲ್ಪ ತಾಳ್ಮೆ ಮುಖ್ಯ ಆಗಿರುತ್ತೆ ನನ್ನ ಪ್ರಕಾರ. ತಾಳಿದವ ಬಾಳಿದ, ಆಯಿತಾ. ಏನಪ್ಪ ಹಿಂಗೆಲ್ಲ ಹೇಳ್ತಾ ಇದೀಯ ಅಂದರೆ, ಇಲ್ಲಿ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಆ ಒಂದು ಕಾರಣದಿಂದ ಈ ಕಾಡಲ್ಲೇ ಕೂತ್ಕೊಂಡು ನಮ್ಮ ಮನೆ ಮೇಲೆ ಹೋಗ್ತಾ ಈ ಥರ ಮಾತಾಡ್ತೀರಿ ಅಂತ ಅಂದ್ಕೋಬೇಡಿ. ತುಂಬ ಸೈಲೆಂಟಾಗಿ ಹೋಗಿದ್ದು. ಏನಕ್ಕಾದರೆ ತುಂಬ ಒಂದು ನಮಗೆ ಈಗ ತುಂಬ ಬೊಂಬಡೆ ಹೊಡ್ಕೊಂಡು ತುಂಬ ಸೌಂಡ್ ಮಾಡಿಕೊಂಡು ಹೋದರೆ ಆ ಕಾಡಾನೆ ಅನ್ನೋದು ನಮಗೆ ಸಿಗದೇ ಇರ್ಬೋದು ಅಲ್ವಾ? ಆ ಒಂದು ಕಾರಣದಿಂದ ಕಾಡಾನೆ ನಮ್ಮ ಆನೆ ಸೌಂಡ್ ನೋಡಿ ಓಡೋಗ್ಬಿಡುತ್ತೆ. ಇದೊಂದು ಕಾಡಾನೆ ಮರಿ ಏನಂದರೆ ತುಂಬ ಸಣ್ಣ ಮರಿ. ಆನೆಗಳನ್ನ ನೋಡಿದ್ರೇ ಏನಕ್ಕೋ ಕಣ್ಣು ಮುಂದೆ ನಿಲ್ಲಲ್ಲ. ನಾವು ತುಂಬ ಸತಿ ನೋಡಿದ್ದೀವಿ, ನಮ್ಮವರು ತುಂಬ ಸತಿ ಹೋಗಿ ಒಂದು ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ ಆನೆಗಳದ್ದು. ನಾನು ನನ್ನ ವೀಡಿಯೋದಲ್ಲಿ ನಿಮಗೆ ತೋರ್ಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ಆಯಿತಾ. ಈ ಒಂದು ಪ್ಲೇಸಲ್ಲಿ ಯಾರೂ ಬಂದಿಲ್ಲ, ನಾನು ಒಬ್ಬನೇ ಬಂದಿದ್ದೀನಿ. ಏನಕ್ಕಂದರೆ ಚೆನ್ನಾಗಿರುತ್ತೆ, ಆವಾಗ ತುಂಬ ಸೈಲೆಂಟಾಗಿರುತ್ತೆ. ಒಂದು ನನಗೂ ಸ್ವಲ್ಪ ಇದಾಗಿತ್ತು. ತುಂಬ ಜನ ಹೇಳ್ತಿದ್ದಾರೆ, ನಿಜವಾಗಲೂ ಬ್ರೋ ನಿಮಗೆ ಭಯನಾ ಆನೆನ ನೋಡಿದ್ರೆ, ಕಾಡು ನೋಡಿದ್ರೆ ಭಯನಾ, ಹಿಂಗೆ ಹಿಂಗೆ ಅಂತ. ನಿಜವಾಗಲೂ ಯಾವುದೇ ಒಂದು ಮನುಷ್ಯ ಆದರೂ ಭಯ ಅನ್ನೋದು ಇರುತ್ತೆ. ಆದರೆ ನನಗೆ ಸಾವು ಮೇಲೆ ಭಯ ಇಲ್ಲ ಬ್ರೋ. ನನಗೆ ನನ್ನ ಸಾವು ನನ್ನ ಕಣ್ಮುಂದೆ ಬಂದರೂ ಸಾಯೋದಕ್ಕೂ ರೆಡಿಯಾಗಿ ನಿಂತ್ಕೊಳ್ತೀನಿ. ಏನಕ್ಕಂದರೆ ನನಗೆ ಬದುಕಬೇಕು ಅನ್ನೋ ಆಸೆ ಅನ್ನೋದು ಇಲ್ಲ. ಆದರೆ ಭಯ ಅನ್ನೋದು ತಕ್ಕ ಮಟ್ಟಿಗೆ ಸಡನ್ನಾಗಿ ಏನಾದರೂ ಇವಾಗ ಏನೇ ಸಡನ್ ಆದರೂ ಒಂದು ಭಯ ಅನ್ನೋದು ಮನುಷ್ಯನಿಗೆ ಬರುತ್ತೆ. ಆದರೆ ಸಾವು ಮೇಲೆ ಭಯ ಇಲ್ಲ ಬ್ರೋ, ನನಗೆ ಸಾಯೋಕ್ಕೂ ರೆಡಿನೇ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಯಾರಾದರೂ ಭಯ ಅನ್ನೋದು ಇರುತ್ತೆ, ಆದರೆ ಆಸೆ ಅನ್ನೋದಿಲ್ಲ. ಬದುಕಿನ ಮೇಲೆ ಒಂದು ಆಸೆ ಅನ್ನೋದಿಲ್ಲ. ಆ ಸಾವು ಬಂತಂದರೆ ನಿಧಾನವಾಗಿಯೇ ಹೋಗೋಣ, ಏನಂತೀರ? ಹಾಗೇ ನಾನು ನಮ್ಮ ಅಣ್ತಮ್ಮ ಸ್ವಲ್ಪ ಮುಳ್ಳುಗಳಿತ್ತು, ದಾರಿ ಮಾಡಿಕೊಂಡು ದಾರಿ ಮಾಡಿಕೊಂಡು ಹಂಗೆ ಹೋದ. ವೀಡಿಯೋ ಏನಕ್ಕೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಅಂದರೆ ಇದೊಂದು ಕಾರಣ ಏನಂದರೆ, ಇವಾಗ ನಿಮಗೆ ಒಂದೇ ಸಾಮಾನ್ಯ ನಾವು ಹೋಗೋದೆಲ್ಲ ನೀಟಾಗಿ ಹಂಗೆ ವೀಡಿಯೋ ಮಾಡ್ಕೊಂಡು ಹೋಗ್ಬಿಟ್ರೆ ವೀಡಿಯೋ ನೋಡಿ ಇವಾಗ ಈ ವಿಡಿಯೋನೇ ಇದು ಒಂದು ವೀಡಿಯೋ ಮಾಡಿರೋದು. ನಾವು ಕೂತ್ಕೊಂಡು ಹೋಗಿ ಆನೆನ ನನ್ನ ಅಣ್ತಮ್ಮನ ಏನು ಮಾಡ್ಕೊಂಡು ಬಿಟ್ಟು ನಾವು ಕೆಳಗೆ ಬಿಟ್ಟು ನಾನು ನಮ್ಮಿಬ್ಬರಾಳು ಆಮೇಲೆ ಆನೆನ ಹುಡ್ಕೋಕ್ಕೆ ಹೋಗಿದ್ದೀನಿ ನಾನು. ಫುಲ್ಲು ಹುಡುಕಾಟ ಇವನ್ನ ಬಿಟ್ಟು. ಏನಕ್ಕಾದರೆ ಇವನಿದ್ರೆ ಇನ್ನೂ ಸ್ವಲ್ಪ ಸೌಂಡ್ ಮಾಡ್ಕೊಂಡಿರ್ತಾನೆ. ಇವನ ಎತ್ತಾಕೊಂಡು ಎಲ್ಲರೂ ಅಂದ್ಕೊಂಡಿರೋದು ಏನಂದರೆ, ನಿಮ್ಮ ಆನೆನೇ ಕರ್ಕೊಂಡು ನಿನ್ನ ಆನೆನ ಹುಡುಕ್ತಾ ಇದೀಯಾ ಅಂತ ಎಲ್ಲ ಅಂದ್ಕೊಂಡಿದ್ದಾರೆ ಕಳೆದ ವೀಡಿಯೋದಲ್ಲಿ. ಆ ಥರ ಏನೂ ಇಲ್ಲ, ನಮ್ಮ ಆನೆನ ಮೇಯಕ್ಕೆ ಬಿಟ್ಟುಬಿಟ್ಟೆ. ನಾನು ಒಬ್ಬನೇ ಹೋಗಿ ಕಾಡಲ್ಲಿ ನುಗ್ಗಿ ಆ ಒಂದು ಆನೆಯ ದಾರಿಯನ್ನು ಹುಡುಕಾಡಿ ನಾನು ಆನೆ ಎಲ್ಲಿದೆ ಅಂತ ನೋಡಿದ್ದೀನಿ, ಆಯಿತಾ. ಆ ಒಂದು ಕಾರಣದಿಂದನೇ ಈ ಒಂದು ವೀಡಿಯೋನ ಇಷ್ಟೊಂದು ಲೇಟಾಗಿ ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ, ಸಡನ್ನಾಗಿ ಸ್ವಲ್ಪ ಕೆಲಸ ಬಂದ್ಬಿಡ್ತು ನನಗೆ. ಸ್ವಲ್ಪ ಬೇರೆ ಕಡೆ ಕೆಲಸ ಹೇಳಿದ್ರು. ಆ ಒಂದು ಕಾರಣದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದೆ. ನಮಗೆ ಒಂದಲ್ಲ ಒಂದು ಕೆಲಸ ಬರ್ತಾನೆ ಇರ್ತದೆ. ಆ ಒಂದು ಕಾರಣದಿಂದ ಇದು ಒಂದೇ ದಿನದಲ್ಲಿ ವೀಡಿಯೋ ಮಾಡಿರೋದು, ಆಯಿತಾ. ಇವಾಗ ಒಂದಲ್ಲ ಒಂದು ವೀಡಿಯೋ ಹಂಗೆ ಅಂತಲ್ಲ, ಒಂದೇ ದಿನದಲ್ಲಿ ಇಷ್ಟೊಂದು 1 ಅವರ್ ವೀಡಿಯೋ ಮಾಡಿದ್ದೀನಿ, ಕಾಡಿಡೀ ಸುತ್ತಾಡಿ, ಆಯಿತಾ. ಬನ್ನಿ ಇವಾಗ ಮುಂದೆ ಹಂಗೇನೆ ನೋಡಿಕೊಂಡು ಹೋಗೋಣ. ತುಂಬ ಒಂದು ಟೈಮಲ್ಲಿ ಈ ಪ್ಲೇಸಲ್ಲೆಲ್ಲ ಯಾವುದೇ ಐತಿಲ್ಲ, ಎಲ್ಲ ಸುಟ್ಟು ಭಸ್ಮಾಗೋಗಿತ್ತು. ಹಸಿರು ಅನ್ನೋದೇ ಕಾಣ್ತಾ ಇತ್ತಿಲ್ಲ. ನಾನು ಮಾತಾಡೋ ವಾಯ್ಸು ನಿಮಗೆ ಕೇಳಿಸ್ತಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ಆಯಿತಾ. ಏನಕ್ಕಂದರೆ ಮೈಕ್ ಅನ್ನೋದು ಏನೂ ಯೂಸ್ ಮಾಡ್ತಾಯಿಲ್ಲ, ಆಯಿತಾ. ಬರೀ ವಾಯ್ಸೇ ಕೊಡ್ತೀನಿ. ಇವಾಗ ಸಮೇತ ಕೆಲಸ ಜಾಗದಲ್ಲೇ ಇದ್ದೀನಿ, ಆದರೂ ಇದೊಂದು ವೀಡಿಯೋ ನಿಮಗಾಗಿ ಅಪ್ಲೋಡ್ ಮಾಡ್ತಿರೋದು. ಏನಕ್ಕಂದರೆ ನೀವು ಕಾಯೋರು ತುಂಬ ಜನ ಇದ್ದೀರಾ. ಆ ಒಂದು ಕಾರಣದಿಂದ ವೀಡಿಯೋನ ನಾನು ಇವಾಗ ಹಂಗೆ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕ್ತಾಯಿದ್ದೀನಿ. ನನಗೆ ಎಡಿಟಿಂಗು ಬರೋಲ್ಲ, ಎಲ್ಲ ನಮ್ಮ ಫ್ರೆಂಡ್ಸೇ ಹೇಳ್ಕೊಟ್ಟು ಅರ್ಧ ಬರ್ಧ ಮಾಡ್ತಾಯಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಹಿಂಗೇ ಹೋದ ಈ ಪಾಯಿಂಟಲ್ಲಿ ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ. ಈ ಪಾಯಿಂಟಲ್ಲಿ ಇನ್ನೊಂದು ಒಂದೇ ಆ ಕಾಡಾನೆ ಮರಿ ಅನ್ನೋದು ಇಲ್ಲ. ನನಗೆ ಈಗ ತುಂಬ ಜನ ಹೇಳ್ತೀರ, ಬ್ರೋ ನಿಮಗೆ ಭಯ ಅಂತ ಆವಾಗನೇ ಹೇಳಿದ್ರಲ್ಲ, ಭಯ ಅನ್ನೋದು ನನ್ನ ಮೇಲೆ ಅನ್ನೋದು ನಾನು ಹೆಂಗಾದ್ರೂ ಬಿದ್ದಿದ್ದು ಹೋಗ್ಬಿಡ್ತೀನಿ. ಏನಕ್ಕಂದರೆ ನನಗೆ ಗೊತ್ತು, ಏನಕ್ಕಂದರೆ ನಾವು ಕಾಡಲ್ಲೇ ಜೀವನ ಮಾಡ್ಕೊಂಡು ಬಂದವರು. ಒಂದು ಆನೆ ಬಂತಂದರೆ ಹೆಂಗೆ ಅದನ್ನ ಫೇಸ್ ಮಾಡೋದು, ಅದರಿಂದ ಹೆಂಗೆ ತಪ್ಪಿಸ್ಕೊಳ್ಳೋದು, ಯಾವ ಥರ ಓಡಬೇಕು, ಎಲ್ಲಿ ಹೋಗಿ ಇರಬೇಕು ಅನ್ನೋದು ಚೆನ್ನಾಗಿ ಗೊತ್ತು. ಅದು ಯಾವ ಪ್ಲೇಸಲ್ಲಿ ಬರಲ್ಲ, ಯಾವ ಯಾವ ಪ್ಲೇಸಲ್ಲಿ ಸ್ಪೀಡಾಗಿ ಬರುತ್ತೆ, ಯಾವ ಪ್ಲೇಸಲ್ಲಿ ನಿಧಾನಾಗಿ ಅದು ಬರುತ್ತೆ ಅನ್ನೋದು ಗೊತ್ತು. ಈ ಒಂದು ಕಾಡು ಮೂಲೆ ಮೂಲೆ ಜಾಗನೂ ಗೊತ್ತು. ಆ ಒಂದು ಕಾರಣದಿಂದ ಯಾವುದೇ ಒಂದು ಆನೆ ನನ್ನ ಎದುರುಗಡೆ ಬಂದರೂ ನಾನು ತಪ್ಪಿಸ್ಕೊಳ್ತೀನಿ. ಆದರೆ ನಮ್ಮ ಆನೆ ಅನ್ನೋದಿದ್ದಾನಲ್ಲ, ಅವ್ನು ತಪ್ಪಿಸ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಏನಕ್ಕಂದರೆ ಇವನು ಸಡನ್ನಾಗಿ ಇವನು ಎಲ್ಲೂ ಹೋಗೋಕ್ಕೆ ಚಾನ್ಸೇ ಇಲ್ಲ, ಆಯಿತಾ. ಇವನ ಬಿಟ್ಟುಬಿಟ್ಟು ಹೋಗೋಕ್ಕೂ ನನಗೂ ಆಗಲ್ಲ. ಆ ಒಂದು ಕಾರಣದಿಂದ ಭಯ ಪಟ್ಟರೆ ನಾನು ಭಯ ಪಡೋದು ನನಗಾಗಿ ನಾನು ಭಯ ಪಡಲ್ಲ, ಪಟ್ಟರೆ ನಾನು ಆನೆಗಾಗಿ ಮಾತ್ರ ಭಯ ಪಡ್ತೀನಿ. ಏನಕ್ಕಂದರೆ ಅವನು ಎಲ್ಲಾದರೂ ದೊಡ್ಡ ಕಾಡಾನೆ ಎಲ್ಲಾದರೂ ಎದುರಾದರೆ, ಮುಖ ಮುಂದೆ ದೊಡ್ಡ ಕಾಡಾನೆ ಎಲ್ಲಾದರೂ ಬಂದುಬಿಟ್ರೆ ಅವನು ತುಂಬ ಈ ಒದೆ ತಿಂದು ಅವನ ಜೊತೆ ಗಾಯ ಗೀಯ ಎಲ್ಲ ಆಗಿ ಬರೋದು, ಅದನ್ನ ನಾನು ಕಣ್ಣಾರೆ ನೋಡೋದು ತುಂಬ ಬೇಜಾರಾಗುತ್ತೆ. ಯಾರೇ ಆದರೂ ಅಷ್ಟೇ, ಅವ್ರು ಇಷ್ಟಪಟ್ಟ ವಸ್ತು ಯಾವುದೇ ಆದರೂ ಅದಕ್ಕೊಂದು ಸಣ್ಣ ನೋವಾದರೂ ತಡ್ಕೊಳ್ಳಲ್ಲ. ಅದೇ ಥರ ನಾನು ಅಷ್ಟೇ, ನಮ್ಮ ಆನೆಗೆ ಏನಾದರೂ ಹೆಚ್ಚು ಕಮ್ಮಿ ಆಯ್ತು ಅಂದರೆ ನಾನು ತಡ್ಕೊಳ್ಳಲ್ಲ. ತುಂಬ ನಮ್ಮ ಆನೆ ಮೇಲೆ ನನಗೆ ತುಂಬ ಒಂದು ಪ್ರೀತಿ, ಯಾವ ಥರ ಪ್ರೀತಿ ಅಂದರೆ ಅದು ಹೇಳೋಕ್ಕಾಗಲ್ಲ. ಅದನ್ನ ಹೆಂಗೆ ನಿಮ್ಮ ಹತ್ರ ನಾನು ತೋರಿಸ್ಕೊಳ್ಳೋದು ಅದೂ ಗೊತ್ತಿಲ್ಲ. ಆ ಒಂದು ಕಾರಣದಿಂದ ನಾನು ತುಂಬ ಭಯ ಪಡ್ತೀನಿ. ಇವಾಗ ಏನಕ್ಕೆ ಹಂಗೆ ಹೇಳ್ತಾ ಇದ್ದೀನಿ ಅಂದರೆ, ಇದೇ ಒಂದು ಪ್ಲೇಸಲ್ಲಿ ತುಂಬ ಒಂದು ದೊಡ್ಡ ಆನೆ, ಒಂದು ಒಂಟಿ ಆನೆ ಇದೆ. ಅದನ್ನು ಇದುವರೆಗೂ ಯಾರೂ ನೋಡಿಲ್ಲ, ನಮ್ಮಲ್ಲಿರೋರೇ ನೋಡಿಲ್ಲ. ಈ ಒಂದು ಪ್ಲೇಸಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ಲೇಸಲ್ಲಿ ಇವಾಗ ನಾವು ಬಂದು ರೀಚ್ ಆಗಿದ್ದೀನಲ್ಲ, ಈ ಒಂದು ಪ್ಲೇಸಲ್ಲಿ ಆ ಕಾಡಾನೆ ಇರುತ್ತೆ. ಒಂದು ದೊಡ್ಡ ಆನೆ, ನಮ್ಮ ಜಯಂತು ಥರ ದಂತ ಇರುತ್ತೆ ಅದಕ್ಕೆ, ತುಂಬ ತುಂಬ ದೊಡ್ಡ ದಂತ, ತುಂಬ ಹೆಜ್ಜೆಗಳು. ಒಂದು ಸತಿ ಹೋಗಿ ಸಿಕ್ಕಾಕೊಂಡಿದ್ದು, ಆದರೆ ಆನೆ ನೋಡಿಲ್ಲ. ಅದು ಯಾರಿಗೂ ತೊಂದರೆ ಮಾಡಲ್ಲ, ಯಾವ ಆನೆಗಳ ಹತ್ರನೂ ಬರಲ್ಲ. ಇನ್ನೊಂದು ತುಂಬ ಒಂದು ಮೌನವಾಗಿ, ತುಂಬ ಎಂಥ ಒಂದು ಆನೆ ಅಂದರೆ ಅಷ್ಟೊಂದು ಪ್ರಶಾಂತವಾಗಿರೋ ಆನೆ ಅದು. ಅಂದರೆ ತುಂಬ ಒಂದು ಒಳ್ಳೆ ಆನೆ ಇದು. ಇದನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ಕಲೀಮ್ಕಾಯಿ. ಇದು ನೋಡಿ ಎಷ್ಟು ಇದೆ, ಒಳ್ಳೆ ಹಣ್ಣು ಇರುತ್ತೆ. ಆ ಒಂದು ಕಾರಣದಿಂದ ಈ ಒಂದು ಹಣ್ಣಿನ ಒಂದು ವಿಡಿಯೋ ತೋರಿಸ್ತೀನಿ. ಇವಾಗ ನಮ್ಮ ಆನೆನ ಸೈಡಿಗೆ ಬಿಟ್ಟು ಹಂಗೆ ನಾನು ಹೋಗ್ತೀನಿ ಈ ಜಾಗದಲ್ಲಿ. ಇನ್ನೊಂದು ಏನಂದರೆ, ಈ ಜಾಗದಲ್ಲಿ ತುಂಬ ಒಂದು ಇದಿದೆ, ಎಂಥ ಬಿದಿರುಗಳಿದೆ ಅಲ್ವಾ, ಈ ಬಿದಿರುಗಳಿಂದ ಆನೆಗಳು ತುಂಬ, ಈ ಬಿದಿರುಗಳಿಂದ ತುಂಬ ಇಷ್ಟ ಆನೆಗಳಿಗೆ. ಆ ಬಿದಿರಿಕ್ಕಿಂತ ಅದರಲ್ಲಿ ಸುಳಿಗಳು ಬರುತ್ತೆ ಅಲ್ಲ, ಆ ಬಿದಿರದ್ದು ಸುಳಿ ಅದು ಅಂದರೆ ಬಹಳ ಇಷ್ಟ. ಆ ಒಂದು ಕಾರಣದಿಂದ ಈ ಒಂದು ಫೀಲ್ಡಲ್ಲಿ ಬಿಟ್ಬಿಟ್ಟು ಬಂದೆ. ಮತ್ತು ಇನ್ನೊಂದು ಹೇಳಿದ್ರೆ ನಿಮಗೆ, ಈ ಒಂದು ಪ್ಲೇಸಲ್ಲಿ ನೀರಿದೆ ನೋಡಿ. ಈ ಕೆರೆಯಲ್ಲಿ ನೀರು ಖಾಲಿ ಆಗೋಯ್ತದೆ ಅಂದರೆ ಈ ಟೈಮಲ್ಲಿ ನೀರಿದೆ. ಏನಕ್ಕಾದರೆ ಒಂದು 4-5 ದಿನದಿಂದ ಮಳೆ ಬಂತು, ಆ ಕಾರಣದಿಂದ ಮಳೆಯಲ್ಲಿ ನೀರು ತುಂಬೋಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಒಂದು ಸೂಪರಾಗಿದೆ ಅಂದರೆ ಈ ಒಂದು ಇದು.
ತುಂಬ ಒಳ್ಳೆ ಪ್ಲೇಸು. ಈ ಪಾಯಿಂಟಲ್ಲೇ ಬಂದು ಇರುತ್ತೆ ಆ ಒಂದು ಕಾಡಾನೆ ಸಮೇತ. ಆ ಕಾಡಾನೆ, ಒಂಟಿ ಕಾಡಾನೆ ಒಂದು, ಆ ಮರಿ ಒಂದು ಇದೇ ಪ್ಲೇಸಲ್ಲಿ ಸುತ್ತಾಡೋದು. ಆದರೆ ಏನು ಒಂದು ಇದಂದರೆ, ಈ ಒಂದು ಪ್ಲೇಸಲ್ಲಿ ಆ ಕಾಡಾನೆ ಮರಿನೂ ಇಲ್ಲ, ಆ ದೊಡ್ಡ ಆನೆನೂ ಇಲ್ಲ. ತುಂಬ ಬೇಜಾರಾಗೋಯ್ತು ನನಗೆ. ಏನಕ್ಕಂದರೆ ಇಲ್ಲಿದ್ದರೆ ಆ ಕೆರೆಯಲ್ಲಿ ನೀರಾದರೂ ಕುಡಿಯೋಕ್ಕೆ ಬರ್ತಿತ್ತು, ಆಟ ಆಡ್ತಿತ್ತು. ಏನೂ ಮಾರ್ಕ್ ಆಗಿಲ್ಲ. ತುಂಬ ಬೇಜಾರಾಗೋಯ್ತು. ಏನಪ್ಪ ಇಷ್ಟು ದೂರ ಬಂದು ಈ ನಮ್ಮ ಆನೆನ ಕರ್ಕೊಂಡು ನಿಮಗೆ ಬೇರೆ ಕಳೆದ ವೀಡಿಯೋದಲ್ಲಿ ಹೇಳ್ಬಿಟ್ಟಿದ್ದೆ ಅಲ್ಲ, ತುಂಬ ಬೇಜಾರಾಯ್ತು ನನಗೆ. ಏನಕ್ಕಪ್ಪ ಹಿಂಗೆಲ್ಲ ಆಗೋಯ್ತಂತ ಅಂದ್ಕೊಂಡೆ, ಏನು ಮಾಡೋದು ಅಂತ. ಆವಾಗ ಇಲ್ಲಿ ಬಂದು ನೋಡಿದಾಗ ಆ ಒಂದು ಹಳೇ, ಅದೇ ಹೇಳಿದ್ದೆಲ್ಲ, ಒಂದು ಒಂಟಿ ಆನೆ ಇತ್ತಂತ. ಆ ಒಂದು ಒಂಟಿ ಆನೆಯ ಗುರುತುಗಳಿತ್ತು ಇಲ್ಲಿ. ಬನ್ನಿ ಇವಾಗ ತೋರಿಸ್ಕೊಟ್ಟೆ ನಿಧಾನಾಗಿ, ನೀವು ನೋಡ್ತಾ ಇರ್ಬೋದು. ಅಷ್ಟೊಂದು ಕ್ಲಿಯರಾಗಿ ಕಾಣದಿದ್ದರೂ ನಾನು ನೋಡಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನೋಡಿ ಯಾವ ಪಾಯಿಂಟ್ ಅಂತ ನೋಡ್ತೀನಿ ಇವಾಗ ನೋಡಿ. ಅಲ್ಲಿ ನೋಡಿ ಕಾಣ್ತಾ ಇರ್ಬೋದು ಆ ಮೆಟ್ಟಿರೋದು, ಆ ಒಂದು ದೊಡ್ಡ ಕಾಡಾನೆ ಹೆಜ್ಜೆ ಅದು. ಅಷ್ಟು ಅಗಲ ಇದೆ ನೋಡಿ, ಅಷ್ಟು ಅಗಲ ಅದೊಂದು ದೊಡ್ಡ ಕಾಡಾನೆ ಹೆಜ್ಜೆ. ಆ ಒಂಟಿ ಸಲಗ ಅಂತ ಹೇಳ್ದಲ್ಲ, ಆ ಒಂದು ಆನೆ ಹೆಜ್ಜೆ ಅದು. ಇಲ್ಲೇ ತುಂಬ ಒಂದು ಆಗಿದೆ. ಇದು ಒಂದು ತುಂಬ ಒಂದು 2-3 ತಿಂಗಳು ಆ ಕಡೆ ಇರ್ಬೋದು. ಇದು ಬಂದು ಮಳೆ ಟೈಮಲ್ಲಿ ಆಟಾಡಿ ಇಲ್ಲಿ ಇದ್ದ ಅವನು. ಸದ್ಯ ಮಟ್ಟಿಗೆ ಇಲ್ಲಿ ಎಲ್ಲೂ ಹೊಸ ಜಾಡು ಕಂಡಿಲ್ಲ. ಹುಡುಕ್ತಾ ಇದ್ದೆ ನಾನು, ಹೊಸದಾಗಿ ಏನಾದರೂ ಬಂದಿರ್ಬೋದಾ, ಮರಿದು ಏನಾದರೂ ಗುರ್ತಿರ್ಬೋದಾ ಅಂತ. ಈ ಮರ ಏನಕ್ಕಿನಂದರೆ ಈ ಮರದಲ್ಲೆಲ್ಲ ಸ್ವಲ್ಪ ಉಜ್ಜಿ ಆಟ ಆಡಿದ್ದಾನೆ. ಅಷ್ಟು ಈಸಿಯಾಗಿ ಯಾರಿಗೂ ಸಡನ್ನಾಗಿ ಕಾಣಲ್ಲ. ತೋರಿಸ್ಕೊಟ್ಟೆ ರೀ. ಈ ಒಂದು ಪಾಯಿಂಟಲ್ಲಿ ಇಲ್ಲಿ ಎಲ್ಲೂ ಕಂಡಿಲ್ಲ ಅದು. ಮರನೆಲ್ಲ ನೋಡುವಾಗ ಸ್ವಲ್ಪ ಉಜ್ಜಿ ಆಟ ಆಡಿದ್ದ, ಅದು ನಿಮಗೆ ಸಡನ್ನಾಗಿ ಗೊತ್ತಾಗಿಲ್ಲಲ್ಲ. ಆ ಒಂದು ಕಾರಣದಿಂದ ಈ ಕಡೆ ಒಂದು ಮರ ಇತ್ತು, ಆ ಮರದಲ್ಲಿ ನೀಟಾಗಿ ಕ್ಲೀನಾಗಿ ಉಜ್ಜಿದ್ದ ಆಯಿತಾ. ಅದನ್ನ ನಿಮಗೆ ತೋರಿಸ್ತೀನಿ ಇವಾಗ. ಹಾಗೆ ನೋಡಿ ನೋಡಿ ಈ ಒಂದು ಪಾಯಿಂಟಲ್ಲಿ ಉಜ್ಜಿರೋದು ನೋಡಿ. ಅದು ಇದರಲ್ಲೇ ನಾವು ಆನೆಗಳ ಹೈಟ್ ಎಷ್ಟಿದೆ, ನಮ್ಮ ಆನೆ ಲೆವೆಲ್ ಇದೆಯಾ, ನಮ್ಮ ಆನೆಗಿಂತ ತುಂಬ ಎತ್ತರ ಇದೆಯಾ, ಮತ್ತು ದೇಹ ಹೆಂಗಿದೆ ಅನ್ನೋದನ್ನ ಈ ಒಂದು ಈ ಮರ ಉಜ್ಜಿರುತ್ತಲ್ಲ, ಈ ಒಂದು ಪಾಯಿಂಟಲ್ಲಿ ನಾವು ಕಂಡಿಡ್ತೀವಿ. ಅಲ್ಲಿ ನೋಡ್ತಾ ಇರ್ಬೋದು ಅದು ಉಜ್ಜಿ ಆಟ ಆಡಿರೋದು. ಇವಾಗ ಸದ್ಯದಲ್ಲ, ತುಂಬ ಹಳೇದಿದು. ಅಂದರೆ ಅದರ ಒಂದು ದೇಹನ ಉಜ್ಜಿರೋದು ಕೆಸರು ಗುರುತು ಹಂಗೆ ಇದೆ ನೋಡಿ. ಈ ಥರ ಒಂದು ಪಾಯಿಂಟಲ್ಲಿ ಅದರ ಹೈಟು ಅದು ಎಷ್ಟು ದಪ್ಪ ಇದೆ ಅನ್ನೋದನ್ನ ಕರೆಕ್ಟಾಗಿ ಕಂಡುಹಿಡಿಬೋದು. ಅಂದರೆ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ, ಒಂದು ಎಕ್ಸಾಂಪಲ್ ಕೊಟ್ಟು ಒಂದು ಅಂದಾಜಲ್ಲಿ ಹೇಳ್ಬೋದು, ಇಷ್ಟು ಇದ್ದಾನೆ ಇವನು ಅಂತ ಹೇಳ್ಬೋದು. ಆ ಕಾಡಾನೆ ಇಷ್ಟಿದೆ ಅಂತ ಅವನ ಹೆಜ್ಜೆ ನೋಡಿ, ಅವನ ಒಂದು ಇದನ್ನು ಅವನ ಮೈಯೆಲ್ಲ ಉಜ್ಜಿರ್ತಾನಲ್ಲ, ಆ ಒಂದು ಗುರುತು ನೋಡಿ ಇಷ್ಟಂತ ಹೇಳ್ಬೋದು ಆಯಿತಾ. ಹಿಂಗೇ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಅದ್ರ ಒಳಗೆ ಹೋಗಿ ನೋಡೋಣ ಅಂತ ನಾನು ಹೋದೆ. ಅದರ ಒಳಗೆ ಏನು ಇದೆ ಅಂತ ಹುಡ್ಕೋಣ ಅಂತ ಹೋದೆ. ಏನು ಕೊನೆಗೆ ಅಲ್ಲಿ ಏನಿತ್ತು ಅಂತ ನೀವು ಸ್ವಲ್ಪ ನೋಡಿದ್ರೆ ಚೆನ್ನಾಗಿರುತ್ತೆ. ಏನಕ್ಕಂದರೆ ಅದನ್ನ ಹೇಳ್ಬಿಟ್ರೆ ನಿಮಗೆ ಗೊತ್ತಾಗಲ್ಲ. ಅದಕ್ಕೆ ಅದರ ಒಳಗೆ ಹೋಗ್ಬಿಟ್ಟು ತುಂಬ ಹೊತ್ತು ವೀಡಿಯೋ ಮಾಡಿದ್ದೀನಿ. ಅಲ್ಲಿ ವಾಯ್ಸ್ ಓವರ್ ಕೊಟ್ಟೆ. ಏನಕ್ಕಾದರೆ ಈ ಪಾಯಿಂಟಲ್ಲೆಲ್ಲ ಇಲ್ಲಿ ನೋಡಿ, ಇದೆಲ್ಲ ಹಳೇದು. ಈ ಪಾಯಿಂಟಲ್ಲೆಲ್ಲ ಬಂದು ಏನಂದರೆ ಮುಂಚೆಯಿಂದನೂ ಒಳ್ಳೆಯ ಒಂದು ಬಿದಿರುಗಳು ಮತ್ತು ಎಲ್ಲ ಚೆನ್ನಾಗಿದೆ. ಈ ಪಾಯಿಂಟೇ ಬೇರೆ ಥರ ಇದೆ, ಅದ್ರ ಒಳಗೆ ಹೋಗಿ ನೋಡಿದ್ರೇ ಬೇರೆ ಥರ ಇದೆ. ಈ ಕಡೆ ನೋಡಿದ್ರೆ ಹಚ್ಚ ಹಸಿರು ನೋಡ್ತಾ ಇರ್ಬೋದು, ಎಷ್ಟು ಒಂದು ಹಚ್ಚ ಹಸಿರಾಗಿದೆ ಅಂದರೆ ಅದನ್ನ ಹೇಳೋಕ್ಕೂ ಆಗಲ್ಲ. ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಲ್ಲ, ಅದೇ ಆ ಬಿದಿರು ಒಳಗೆ ಹೋಗಿ ನೋಡಿದ್ರೆ ನೀವು ಸಾಕಾಗೋಯ್ತೀರ. ಏನಕ್ಕಾದರೆ ಒಂದು ಹುಲ್ಲು ಕಡ್ಡಿ ಸಮೇತ ಇಲ್ಲ, ಆಯಿತಾ? ಹಂಗೆ ನೋಡ್ತಾ ಇರ್ಬೋದು ನೀವು ನನ್ನ ಪ್ರಕಾರ. ಹಾಗೆ ಡೈರೆಕ್ಟಾಗಿ ಹೋಗಿ ಹೋಗಿ ಕೊನೆ ತನಕನೂ ಅಲ್ಲಿ ಹೋಗಿ ನೋಡಿ, ಆಯಿತಾ? ಬನ್ನಿ, ಇದ್ರ ಒಳಗೆ ಇವಾಗ ನಾವು ನುಗ್ಗುಬಿಟ್ಟು ನೋಡಬೇಕಾಗುತ್ತೆ. ಬನ್ನಿ, ಹಾಗೆ ನುಗ್ಕೊಂಡು ಹೋಗೋಣ. ಆನೆ ಮರಿ ಅಂತೂ ಇಲ್ಲಿ 100% ಇಲ್ಲ. ಏನಕ್ಕಾದ್ರೆ ನೀರು ಕುಡಿಯೋಕ್ಕಾದ್ರೂ ಬರ್ತಾಯಿತ್ತು. ಈ ಪ್ಲೇಸ್ ಬಿಟ್ಟು ಬೇರೆ ಕಡೆ ಹೋಗಿದೆ ಅದು. ನೋಡ್ತಾ ಇರ್ಬೋದು ಈ ಜಾಗ ಯಾವ ಥರ ಇದೆ ಅಂತ. ತುಂಬ ಭಯಂಕರವಾಗಿದೆ ಈ ಜಾಗ. ಇಂಥ ಒಂದು ಜಾಗದಲ್ಲಿ ಆನೆಗಳು ಬಂದು ಉಳ್ಕೊಳ್ಳೋದು, ಒಳ್ಳೆ ಆರಾಮಾಗಿ ಉಳ್ಕೊಳ್ಳುತ್ತೆ. ಏನಕ್ಕಂತ ಕೇಳಿದ್ರೆ ಹೇಳ್ತೀನಿ ರೀ. ಏನಕ್ಕೆ ಆನೆಗಳು ಇಲ್ಲಿ ಬಂದು ಉಳ್ಕೊಳ್ಳುತ್ತೆ ಅಂದರೆ, ಈ ಮರದ ಒಂದು ಸುಳಿ ಇರುತ್ತೆ ನೋಡಿ, ಮರ ಅಲ್ಲ, ಈ ಬಿದಿರದೊಂದು ಸುಳಿ, ಈ ಒಂದು ಸುಳಿನ ತಿನ್ನೋಕ್ಕಾಗಿ ಉಳ್ಕೊಳ್ಳುತ್ತೆ. ತುಂಬ ಚೆನ್ನಾಗಿರುತ್ತೆ ಅದು, ಆಯಿತಾ? ಬನ್ನಿ ಮುಂದೆ ನೋಡ್ಕೊಂಡು ಹೋಗೋಣ. ಇದು ಒಂದು ಬೇರೆ ಒಂದು ಡಿಫ್ರೆಂಟ್ ಆಗಿದೆ ಈ ಒಂದು ಪ್ಲೇಸು.
ಮತ್ತು ಆಮೇಲೆ ಹಿಂಗೇನೆ ನುಗ್ಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಯಾವ ಥರ ಇದೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ. ತುಂಬ ವೀಡಿಯೋ ತುಂಬ ಉದ್ದಾಗ್ಬಿಟ್ಟಿತ್ತು. ಆ ಒಂದು ಕಾರಣದಿಂದ ವೀಡಿಯೋನ ಸ್ವಲ್ಪ ಸ್ಪೀಡಾಗಿ ಓಡಿಸಿದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ಏನಕ್ಕಾದರೆ ಹಂಗೆ ಮೆಲ್ಲೆ ನಿಮಗೆ ಬಿದ್ದಿದ್ದು ಹೋಗೋದನ್ನ ಹಂಗೆ ತೋರಿಸ್ತಾ ಇದ್ದರೆ ನಿಮಗೆ ಬೇಜಾರಾಗೋಯ್ತದೆ ಅಂತ ಅಂದ್ಕೊಂಡು ತುಂಬ ಸ್ಪೀಡಾಗಿ ವೀಡಿಯೋನ ಇದು ಮಾಡಿದ್ದೀನಿ. ಇದರಿಂದ ಈ ಒಂದು ಪ್ಲೇಸಲ್ಲಿ ಏನಂದರೆ ಸಡನ್ನಾಗಿ ಯಾವುದೇ ಒಂದು ಆನೆಗಳು ಬಂದರೂ, ಯಾವುದೇ ಒಂದು ಪ್ರಾಣಿಗಳು ಬಂದರೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಏನಕ್ಕಂದರೆ ಸಿಕ್ಕಾಪಟ್ಟೆ ಮುಳ್ಳಿರುತ್ತೆ. ಈ ಒಂದು ಜಾಗದಲ್ಲಿ ಹೆಂಗೆ ಹೋಗ್ಬೇಕನ್ನೋದು ಗೊತ್ತೇ ಆಗಲಿಲ್ಲ. ನಾನು ಅದಕ್ಕೆ ತುಂಬ ಕಷ್ಟಪಟ್ಟುಬಿಟ್ಟೆ ಈ ಒಂದು ಜಾಗದಲ್ಲಿ. ಹಾಗೆ ಬಿದ್ದು ಎದ್ದು ನುಗ್ಗಿ ನುಗ್ಗಿ ಹೋಗ್ತಾಯಿದ್ದೆ, ಆಯಿತಾ. ಇಂಥ ಒಂದು ಜಾಗದಲ್ಲಿ ಮತ್ತು ಹಾವುಗಳಷ್ಟೇ. ಇಲ್ಲಿ ನೋಡಿ, ಆ ಕಡೆ ಈ ಕಡೆ ತುಂಬ ಬಿದಿರುಗಳು ಒಂದು ಇದಿತ್ತಲ್ವ, ಆ ಒಂದು ಪಾಯಿಂಟಲ್ಲಿ ಹಾವುಗಳು ಸುಮ್ಮನೆ ಈಸಿಯಾಗಿ ಮಲಗಿರುತ್ತೆ. ಅದಕ್ಕೆ ಆ ಒಂದು ಪಾಯಿಂಟನ್ನು ಕೆಸ್ಕಿ ಕೆಸ್ಕಿ ನೋಡ್ಕೊಂಡು ಹೋದೆ ನಾನು ಮುಂದೆ. ಏನಕ್ಕಾದರೆ ಹಾವುಗಳು ತುಂಬ ಇರುತ್ತಲ್ಲ, ಆ ಒಂದು ಕಾರಣದಿಂದ ಇಲ್ಲಿ ಹೋಗಿ ತಗಲಾಕೋಬಿಟ್ಟಿದ್ದೆ. ಆ ಮುಳ್ಳಿಗೆಲ್ಲ ತಗಲಾಕಿ ಆ ಕಡೆ ನಮ್ಮ ಆನೆ ಇದ್ದ. ಅದಕ್ಕೆ ಈ ಒಂದು ಪ್ಲೇಸನ್ನು, ಈ ಒಂದು ದಾರಿನ ನಾನೇ ಮಾಡಿದ್ದು. ಏನಕ್ಕಾದರೆ ಇಲ್ಲಿ ಹೋಗೋಕ್ಕೆ ಈಸಿಯಾಗಿರಲಿ ಅಂತ ಸ್ವಲ್ಪ ಆ ಮುಳ್ಳನ್ನೆಲ್ಲ ಒಡೆದು ಸ್ವಲ್ಪ ಆ ಕಡೆ ಎಲ್ಲ ಬಯಲು ಮಾಡಿ ನೋಡ್ತಾ ಇರ್ಬೋದು ಎಷ್ಟೊಂದು ಮುಳ್ಳಿದೆ ಅಂತ. ಆ ಒಂದು ಮುಳ್ಳಿಂದ ಮೆಲ್ಲೆ ಬಿದ್ದು ಎದ್ದು ಹಂಗೆ ಜಂಪಾಗಿ ನಮ್ಮ ಆನೆ ಹತ್ರ ಹೋಗೋ ಒಂದು ಇದು ಮಾಡಿದೆ. ಅಲ್ಲಿ ನಮ್ಮ ಆನೆ ಇದ್ದ. ಇಲ್ಲೇ ಕೂತ್ಕೊಂಡು ಸುಮಾರು ಹೊತ್ತು ಪರದಾಡ್ಬಿಟ್ಟೆ. ಆ ಒಂದು ಕಾರಣದಿಂದ ಈ ವಿಡಿಯೋನ ತುಂಬ ಉದ್ದ ಓಡಿಸ್ಬಿಟ್ಟೆ, ಆಯಿತಾ. ಯಾರು ಬೇಜಾರು ಮಾಡ್ಕೋಬೇಡಿ. ಇಲ್ಲ ಬ್ರೋ, ನೀವು ವೀಡಿಯೋನೆಲ್ಲ ಸ್ಪೀಡಾಗಿ ಇದು ಮಾಡಬೇಡಿ, ನೀವು ನಾನು ವೀಡಿಯೋ ನೋಡ್ತೀವಿ ನಿಮ್ಮದು, ಅದು ಎಷ್ಟೇ ಉದ್ದ ಆದರೂ ತುಂಬ ಇದಾದರೂ ನಾವು ವೀಡಿಯೋ ನೋಡ್ತೀನಿ ಅಂತ ಇನ್ನೊಂದು ಸತಿ ಕಮೆಂಟ್ ಮಾಡಿ. ಈ ಬ್ಯಾಗಲ್ಲಿ ಏನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಕುಡಿಯೋಕ್ಕೆ ನೀರು ತೊಗೊಂಬಂದಿದ್ದೆಲ್ಲ ಅದನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಕುಡಿಯೋಕ್ಕೆ ಒಂದು 2 ಬಾಟ್ಲು ನೀರು ತೊಗೊಂಬಂದಿದ್ದೆ ಅಷ್ಟೇ.
2 ಲೀಟ್ರ್ ಬಾಟ್ಲು, 1 ಲೀಟ್ರ್ ಬಾಟ್ಲು ಅಷ್ಟೇ ನೀರು, ಏನಿಲ್ಲ ಅಷ್ಟೇ. ನೋಡೋಣ, ಸಾಯಂಕಾಲ ತನಕ ಸಿಕ್ಕಿದ್ರೆ ಏನಾದರೂ ಆನೆ ಬಂದರೆ ವಿಡಿಯೋ ಮಾಡೋಣ.